ಸಾಮಾನ್ಯ ಸಂದರ್ಭಗಳಲ್ಲಿ ಬಹಳ ಸಂಯಮದಿಂದಲೇ ಇದ್ದು ಪ್ರಾಣಿಪ್ರಿಯರ ನೆಚ್ಚಿನ ಹಾಗೂ ಅರೆಹಳ್ಳಿ ಸುತ್ತಮುತ್ತಲಿನ ಕೆಲವೊಮ್ಮೆ ಕಾಣಸಿಗುವ ಒಂಟಿ ಸಲಗ ಭೀಮಾ ಕಾಡಾನೆಯು ಮಂಗಳವಾರ ಸಂಜೆ ಹೋಬಳಿಯ ಹೊಸಮನೆ ಗ್ರಾಮದಲ್ಲಿ ಕಾಣಿಸಿಕೊಂಡಿದ್ದು, ರಸ್ತೆಯಲ್ಲಿ ತನ್ನ ಪಾಡಿಗೆ ಗಜ ಗಾಂಭೀರ್ಯದಿಂದ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಹಿಂಬದಿಯಿಂದ ಅಸ್ಸಾಂ ಮೂಲದ ವಲಸೆ ಕೂಲಿ ಕಾರ್ಮಿಕರು ಚೀರಾಡಿ ಬೆನ್ನಿಂದೆ ಓಡುತ್ತಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕಾಡಾನೆ ಸೆರೆ ಕಾರ್ಯಾಚರಣೆ ವೇಳೆ ನಿಗದಿಪಡಿಸಿದ ಸ್ಥಳದ ಸುತ್ತಮುತ್ತಲಿನಲ್ಲಿ ಕೃಷಿಕರು, ಕೂಲಿ ಕಾರ್ಮಿಕರು ಹಾಗೂ ಸಾರ್ವಜನಿಕರು ಅರಣ್ಯ ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ ಮಾಡಿ ಮಂಗಳವಾರ ತಾಲೂಕಿನ ಅರೆಹಳ್ಳಿ ಭಾಗದಲ್ಲಿ ವಿಪರೀತ ಹಾವಳಿ ನಡೆಸುತ್ತಿದ್ದ ಪುಂಡಾನೆಗಳನ್ನು ಸೆರೆ ಹಿಡಿದು ರೇಡಿಯೋ ಕಾಲರ್ ಅಳವಡಿಕೆಗೆ ಹಾಗೂ ಸ್ಥಳಾಂತರ ಕಾರ್ಯಾಚರಣೆ ಆರಂಭಿಸಿ ಸಫಲತೆ ಕಾಣದೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಮುಂದೂಡಿದ್ದರು. ಇವುಗಳ ನಡುವೆ ಕಾಡಾನೆ ಸೆರೆ ಕಾರ್ಯಾಚರಣೆ ನಡೆಸುತ್ತಿದ್ದ ವಾಟೆಹಳ್ಳಿ ಸಮೀಪವಿರುವ ಹೊಸಮನೆ ಗ್ರಾಮದಲ್ಲಿ ಸಂಜೆಯ ಸಮಯ ಭೀಮಾ ಕಾಡಾನೆ ಕಾಣಿಸಿಕೊಂಡಿದ್ದು, ಗ್ರಾಮದಲ್ಲಿರುವ ಕೆಲ ಅಸ್ಸಾಂ ಮೂಲದ ಕೂಲಿ ಕಾರ್ಮಿಕರು ಕಾಡಾನೆಯನ್ನ ಓಡಿಸಲೆತ್ನಿಸುವ ಘಟನೆ ನಡೆದಿದ್ದು, ಈ ದೃಶ್ಯವನ್ನ ಸಾರ್ವಜನಿಕರೋರ್ವರ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಇನ್ನು ಈ ಬಗ್ಗೆ ಪ್ರಾಣಿಪ್ರಿಯರು ಮಾತನಾಡಿ, ಒಂದು ವೇಳೆ ಕಾಡಾನೆಯು ತಾಳ್ಮೆ ಕಳೆದುಕೊಂಡರೆ ಬೆನ್ನಟ್ಟಿದ್ರೆ ಅವರ ಪರಿಸ್ಥಿತಿ ಏನಾಗಬಹುದು? ಕಾಡು ಪ್ರಾಣಿಗಳೊಂದಿಗೆ ಜನಸಾಮಾನ್ಯರ ಇಂತಹ ವರ್ತನೆ ಸರಿಯಲ್ಲ ಎಂದು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.